ಗುರುವೇ, ಈ ವಿಡಿಯೋ ನೋಡ್ತೀರಾ ಎಲ್ಲರಿಗೂ ಸ್ವಾಗತ. ಪೆಟ್ರೋಲ್ ಬಂಕಲ್ಲಿ ನಿಜವಾಗ್ಲೂ ಸ್ಕ್ಯಾಮ್ ಆಗುತ್ತಾ ಇಲ್ವಾ, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ನೀವು ಪೆಟ್ರೋಲ್ ಬಂಕ್ ಎಂಟರ್ ಆಗ್ತಿದ್ದಂಗೆ ನಿಮಗೆ ಮೊದಲೇ ಕಾಣೋದೇ ಏರು. ಈ ಕಡೆದು ಬಂದ್ಬಿಟ್ಟು ನಾರ್ಮಲ್ ಏರು, ಈ ಕಡೆದು ಬಂದು ನೈಟ್ರೋಜನ್ ಏರು. ಮತ್ತು ಇವೆರಡಕ್ಕೂ ಇರೋ ವ್ಯತ್ಯಾಸ ಏನು ಅಂತಂದರೆ, ಇದು ನಾರ್ಮಲ್ಲು, ಇದು ನೈಟ್ರೋಜನ್ ಏರ್. ಏನಕ್ಕೆ ಯೂಸು ಅಂತಂದರೆ, ಇದು ಟೈರ್ನ ಹೀಟ್ ಆಗೋದಕ್ಕೆ ಬಿಡೋದಿಲ್ಲ ಇದು ಬಂದ್ಬಿಟ್ಟು. ಆಮೇಲೆ ಅಮೌಂಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಏರ್ ಬಗ್ಗೆ ಮತ್ತು ನೈಟ್ರೋಜನ್ ಏರ್ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಹೇಳಿದ್ದೀನಿ. ಈಗ ಡೀಸೆಲ್ ರೇಟ್ ಎಷ್ಟು, ಪೆಟ್ರೋಲ್ ರೇಟ್ ಎಷ್ಟು ಮತ್ತು ಡೆನ್ಸಿಟಿ ಎಷ್ಟಿರಬೇಕು, ಯಾವುದು ಗುಡ್ ಡೆನ್ಸಿಟಿ ಅಂತ ನಾನು ನಿಮಗೀಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಪ್ರೆಸೆಂಟ್ ಪ್ರೈಸ್ ಬಂದು ಡೀಸೆಲ್ದು 90 ರೂಪಾಯಿ 99 ಪೈಸೆ ಇದೆ ಲೀಟರ್ಗೆ. ಪೆಟ್ರೋಲ್ 102 ರೂಪಾಯಿ 92 ಪೈಸೆ ಇದೆ. ಇಲ್ಲೆಷ್ಟಿದೆ ನೋಡೋಣ ಬನ್ನಿ. ಓ ಗುರು, ಇಲ್ಲಿ 91 ರೂಪಾಯಿ 48 ಪೈಸೆ ಡೀಸೆಲ್ ಐತೆ, 103 ರೂಪಾಯಿ 44 ಪೈಸೆ ಪೆಟ್ರೋಲ್ ಐತೆ. ಲಾಭ ಇಲ್ದಲ್ಲೇ ಯಾವ ಓನರ್ ಕೂಡ ಬಿಸ್ನೆಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಇದರಲ್ಲಿ ಯಾವುದೇ ಥರ ಮೋಸನೂ ಇಲ್ಲ. ಪೆಟ್ರೋಲ್ ರೇಟು, ಡೀಸೆಲ್ ರೇಟು ತಿಳ್ಕೊಂಡಿದ್ದಾಯಿತು. ಈಗ ಪೆಟ್ರೋಲ್ ಡೆನ್ಸಿಟಿ ಎಷ್ಟಿರಬೇಕು, ಡೀಸೆಲ್ ಡೆನ್ಸಿಟಿ ಎಷ್ಟಿರಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಪೆಟ್ರೋಲ್ ಡೆನ್ಸಿಟಿ ಮಿನಿಮಮ್ 750 ಇರಬೇಕು, ಡೀಸೆಲ್ ಡೆನ್ಸಿಟಿ ಮಿನಿಮಮ್ 835 ಇರಬೇಕು. ಮಿನಿಮಮ್ ಇಷ್ಟಿಲ್ಲ ಅಂದ್ರೂ ಆ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಹೋಗಬೇಡಿ, ಗಾಡಿಗಳು ಮೈಲೇಜ್ ಬರೋದಿಲ್ಲ, ಪ್ರಾಬ್ಲಮ್ಗಳು ಬರ್ತವೆ. ಇತ್ತೀಚೆಗೆ ಓಪನ್ ಆಗ್ತಿರೋ ನಯಾರ petrol bunk, Bharat petrol bunk, Shell petrol bunk, ಇಲ್ಲೆಲ್ಲ ನೀವು ಕಣ್ಮುಚ್ಕೊಂಡು ಡೀಸೆಲ್ಲು ಪೆಟ್ರೋಲ್ ಹಾಕಿಸ್ಬೋದು. ಇದರಲ್ಲಿ ಯಾವುದೇ ಥರ ನಿಮಗೆ ಮೋಸ ಆಗೋದಿಲ್ಲ. ಯಾಕೆ ಅಂದರೆ ಇವೆಲ್ಲ ಆಟೋ ಮಿಷಿನ್ ಪಂಪ್ಗಳು ಮತ್ತು ಸೆನ್ಸರ್ ಗನ್ಗಳು. ಇದರಲ್ಲಿ ನಿಮ್ಗೆ ಯಾವುದೇ ಥರ 1 ರೂಪಾಯಿ ಮೋಸ ಆಗೋದಿಲ್ಲ. ಈ ಮಷಿನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ ಅಂತಲೇ ಡೈಲಿ ಚೆಕ್ ಮಾಡೋದಕ್ಕೆ 5 ಲೀಟ್ರು ಡೀಸೆಲ್ಲು, 5 ಲೀಟ್ರು ಪೆಟ್ರೋಲು ಟೆಸ್ಟಿಂಗ್ ತೆಗಿತಾರೆ. ಟೆಸ್ಟಿಂಗ್ ತೆಗೆದು ಇದರಲ್ಲಿ ಏನಾದರೂ ಮೋಸ ಆಗ್ತಾ ಇದೆಯಾ, ಇದರಲ್ಲಿ ಏನಾದರೂ ವೇರಿಯೇಷನ್ಸ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ತಿರ್ಗಾ ಮತ್ತೆ ಅದನ್ನು ಅದ್ರೊಳಗಡೆ ಹಾಕ್ತಾರೆ. ಇಷ್ಟೆಲ್ಲ ಪ್ರೊಸೀಜರು ಮತ್ತು ಇಷ್ಟೆಲ್ಲ ಟೆಕ್ನಾಲಜೀಸ್ ಇರಬೇಕಾದ್ರೆ ನಿಮ್ಗೆ ಹೇಗೆ ಗುರು ಮೋಸ ಆಗುತ್ತೆ? ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ.